ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team ಇಂಡಿಯಾಗೆ ವಿದಾಯ ಹೇಳಿದ 7 ಸ್ಟಾರ್ ಕ್ರಿಕೆಟಿಗರು ಇವರೇ. 2024ರಲ್ಲಿ ಟೀಮ್ ಇಂಡಿಯಾಗೆ 7 ಜನ ಸ್ಟಾರ್ ಕ್ರಿಕೆಟ್ ಆಟಗಾರರು ಟೀಮ್ ಇಂಡಿಯಾಗೆ ವಿದಾಯ ಘೋಷಿಸಿದ್ದಾರೆ. ಬಟ್ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಇದು ಒಂಥರ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಯಾರೆಲ್ಲ ಆ ಒಂದು ಸ್ಟಾರ್ ಕ್ರಿಕೆಟಿಗರಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಅಂತಹ ಆಟಗಾರರಲ್ಲಿ ಮೊದಲನೇದಾಗಿ ಇತ್ತೀಚೆಗೆ ವಿದಾಯ ಹೇಳಿದ ರವಿಚಂದ್ರನ್ ಅಶ್ವಿನ್. ಇನ್ನು ಅಶ್ವಿನ್ ತಮ್ಮ ವೃತ್ತಿ ಜೀವನದಲ್ಲಿ 106 ಟೆಸ್ಟ್ ಪಂದ್ಯ ಆಡಿದ್ದಾರೆ. ಇನ್ನು 537 ವಿಕೆಟ್ ಕೂಡ ಇವರು ಪಡೆದಿದ್ದಾರೆ. ಇನ್ನು 116 ODI ಪಂದ್ಯಗಳಿಂದ 156 ವಿಕೆಟ್ಗಳನ್ನು ಪಡೆದ ಇವರು ಭಾರತದ ಶ್ರೇಷ್ಠ ಟೆಸ್ಟ್ ಸ್ಪಿನ್ನರ್ ಆಗಿ ತಮ್ಮ ವೃತ್ತಿ ಜೀವನ ಮುಗಿಸಿದ್ದಾರೆ. ಬಟ್ ಇವರೊಂಥರ ಬೆಂಕಿ ಆಟಗಾರ ಅಂತಲೇ ಹೇಳ್ಬೋದು. ಎರಡನೆಯದಾಗಿ ಟೀಮ್ ಇಂಡಿಯಾದ ಮಾಜಿ ಓಪನರ್ ಶಿಖರ್ ಧವನ್. ಇವರಲ್ಲದೆ ಈ ವರ್ಷ ಭಾರತದ ಎಡಗೈ ಅನುಭವಿ ಆರಂಭಿಕ ಆಟಗಾರ ಶಿಖರ್ ಧವನ್ ಕೂಡ ತಮ್ಮ ವೃತ್ತಿ ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ಧವನ್ ಭಾರತದ ಅದ್ಭುತ ಎಡಗೈ ಓಪನರ್ ಆಗಿದ್ದರು. ಇನ್ನು ನಿವೃತ್ತಿಯಾಗುವ ಮೊದಲು ಧವನ್ ದೀರ್ಘಕಾಲದವರೆಗೆ ತಂಡದಿಂದಲೇ ಕೂಡ ಹೊರಗುಳಿದಿದ್ದರು. ಮೂರನೆಯದಾಗಿ wruddiman saha. ಭಾರತ ಮತ್ತು ಬಂಗಾಳದ wicket keeper batsman Wriddhiman Saha ಈ ವರ್ಷ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದಾರೆ. ರಿಷಬ್ ಪಂತ್ ಗಾಯಗೊಂಡ ನಂತರ ಸಹ ಭಾರತದ ಮುಂಚೂಣಿಯ ವಿಕೆಟ್ ಕೀಪರ್ ಪಾತ್ರವನ್ನು ನಿರ್ವಹಿಸಿದರು. ಆದರೆ ಪಂತ್ ಹಿಂತಿರುಗಿದ ನಂತರ ಸಹ ವೃತ್ತಿ ಜೀವನವು ಅಂತ್ಯದತ್ತ ಮುಖ ಮಾಡಿತ್ತು. ಇನ್ನು ನಾಲ್ಕನೆಯದಾಗಿ ದಿನೇಶ್ ಕಾರ್ತಿಕ್. 2024ರಲ್ಲಿ ಕ್ರಿಕೆಟ್ಗೆ ವಿದಾಯ ಹೇಳಿದ ಮತ್ತೊಬ್ಬ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಅಂದರೆ ಅದು ದಿನೇಶ್ ಕಾರ್ತಿಕ್. ಇದರೊಂದಿಗೆ ಇದೀಗ ಇಂಡಿಯನ್ ಪ್ರೀಮಿಯರ್ ಲೀಗ್ ಆಟಗಾರನಾಗಿ ವಿದಾಯ ಹೇಳಿದ್ದಾರೆ. ಇನ್ನು ಐದನೇದಾಗಿ ಮತ್ತು ಆರನೇದಾಗಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಈ ಇಬ್ಬರು ಜೋಡಿಗಳು ಟೀಮ್ ಇಂಡಿಯಾಗೆ ವಿದಾಯ ಹೇಳಿದರು. ಭಾರತದ ಬ್ಯಾಟಿಂಗ್ ಲೆಜೆಂಡ್ಗಳಾದ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು T20 ವಿಶ್ವಕಪ್ ಗೆದ್ದ ನಂತರ ಕ್ರಿಕೆಟ್ನ ಕಡಿಮೆ ಸ್ವರೂಪದಿಂದ ನಿರ್ಗಮಿಸುವುದಾಗಿ ಘೋಷಿಸಿದರು. ಕಳೆದ 1-2 ವರ್ಷಗಳಿಂದ T20 ಕ್ರಿಕೆಟ್ನಲ್ಲಿ ಈ ಆಟಗಾರರ ಉಪಸ್ಥಿತಿ ತೀರಾ ಕಡಿಮೆಯಾಗಿತ್ತು. ಇಬ್ಬರು ವಿಶ್ವಕಪ್ನಲ್ಲಿ ತಮ್ಮ ಕೊನೆಯ T20 ಅಂತಾರಾಷ್ಟ್ರೀಯ ಪ್ರದರ್ಶನವನ್ನು ಕೂಡ ನೀಡಿದರು. ಇದಾಗಿ ವಿರಾಟ್ ಮತ್ತು ರೋಹಿತ್ ಅವರಂತೆ ರವೀಂದ್ರ ಜಡೇಜಾ ಕೂಡ T20 ವಿಶ್ವಕಪ್ ನಂತರ ತಮ್ಮ T20 ಅಂತಾರಾಷ್ಟ್ರೀಯ ವೃತ್ತಿ ಜೀವನ ಕೊನೆಗೊಳಿಸಿದರು. ಜಡೇಜಾ ಈ ಮಾದರಿಯಲ್ಲಿ ಅತ್ಯುತ್ತಮ ಆಲ್ರೌಂಡರ್ ಪಾತ್ರವನ್ನು ಕೂಡ ನಿರ್ವಹಿಸುತ್ತಿದ್ದರು. ಪ್ರಮುಖ ಹೆಸರುಗಳ ಹೊರತಾಗಿ ಭಾರತದ ಸೌರಭ್ ತಿವಾರಿ ಈ ಕೂಡ ನಿವೃತ್ತಿ ಘೋಷಿಸಿದ್ದಾರೆ. ವೇಗದ ಬೌಲರ್ ವರುಣ್ ಏರನ್ ಕೂಡ ನಿವೃತ್ತಿಯಾಗಿದ್ದಾರೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಒಂಥರ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು 7 ಕ್ರಿಕೆಟ್ ಆಟಗಾರರಲ್ಲದೆ ಸೌರಭ್ ತಿವಾರಿ ಮತ್ತು ವರುಣ್ ಏರನ್ ಕೂಡ ರಿಟೈರ್ಡ್ ಆದರು. ಇದು ಒಂದು ಬ್ಯಾಡ್ ನ್ಯೂಸ್. ನಿಮ್ಮ ಪ್ರಕಾರ ಈ ಆಟಗಾರರಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.